ಒಂದು ಕಡೆ ಫ್ಯಾನ್ಸ್ ಹೋರಾಟ, ಇನ್ನೊಂದು ಕಡೆ ಅವರ ಹೋರಾಟಕ್ಕೆ ಬೆಂಬಲ ಸಿಗ್ತಾ ಇದೆ ಕಿಚ್ಚ ಹಾಗೆ ಡಾಲಿಯಿಂದ. ನಿಮ್ಮ ಪ್ರತಿಭಟನೆಯಲ್ಲಿ ನಾನೂ ಇದ್ದೀನಿ ಅಂತ ನಟ ಡಾಲಿ ಸಾಮಾಜಿಕ ಜಾಲತಾಣ ಟ್ವೀಟ್ ಮುಖಾಂತರವಾಗಿ Dhananjay ಸಾಥ್ ಕೊಟ್ಟಿದ್ದಾರೆ. ನಿಮ್ಮ ಈ ಪ್ರತಿಭಟನೆಯಲ್ಲಿ ನಾನು ಇದ್ದೀನಿ, ನಾನು ಕೈ ಜೋಡಿಸ್ತಾ ಇದ್ದೀನಿ. ಟ್ವೀಟ್ ಅನ್ನ ಮಾಡಿರೋದು ಸಾಮಾಜಿಕ ಜಾಲತಾಣದಲ್ಲಿ. ಹಾಗೆ ಕಿಚ್ಚ ಸುದೀಪ್ ಅವರು ಕೂಡ ನಿಮ್ ಬೆನ್ನಿಗೆ ನಾವಿದ್ದೀವಿ. ಡಾಕ್ಟರ್ ವಿಷ್ಣು ಸರ್ ಪುಣ್ಯ ಭೂಮಿಗೆ ರಾಜಧಾನಿಯಲ್ಲಿ ಜಾಗ ಇಲ್ಲ, ಜಾಗವಿಲ್ಲ ಎಂಬುದು ಯಾಕೋ ಅರಗಿಸಿಕೊಳ್ಳೋದಕ್ಕಾಗ್ತಾ ಇಲ್ಲ. ಸರ್ಕಾರ ಕೂಡಲೇ ಪುಣ್ಯ ಭೂಮಿ ರಕ್ಷಣೆಗೆ ಕ್ರಮ ಕೈಗೊಳ್ಳಬೇಕು. ವಿಷ್ಣು ಅಭಿಮಾನಿಗಳ ಹೋರಾಟದಲ್ಲಿ ನಾನು ಕೂಡ ಇದ್ದೀನಿ, ಈ ವಿಷಯ ಬೇಗ ಸುಖಾಂತ್ಯ ಕಾಣಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೀನಿ ಅಂತ ತಮ್ಮ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಡಾಲಿ Dhananjay ಪೋಸ್ಟ್ ಒಂದನ್ನ ಮಾಡಿದ್ದಾರೆ. ಇತ್ತ ಹೋರಾಟದ ಹಾದಿ ಜೋರಾಗಿದೆ, ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಇತ್ತ ಡಾಲಿ Dhananjay ಕೂಡ ಟ್ವೀಟ್ ಅನ್ನ ಮಾಡೋ ಮುಖಾಂತರವಾಗಿ ಜಾಗ ಇಲ್ಲ ಅನ್ನೋದನ್ನ ಯಾಕೋ ಅರಗಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಈ ವಿಷಯ ಬೇಗ ಸುಖಾಂತ್ಯ ಆಗ್ಲಿ, ಸರ್ಕಾರ ಕೂಡಲೇ ಆ ಪುಣ್ಯ ಭೂಮಿಯ ರಕ್ಷಣೆಗೆ ಕ್ರಮವನ್ನ ಕೈಗೊಳ್ಳಿ, ವಿಷ್ಣು ಅಭಿಮಾನಿಗಳ ಹೋರಾಟ ಏನ್ ಮಾಡ್ತಾ ಇದ್ದಾರೆ ಅದಕ್ಕೆ ಒಳ್ಳೆಯ ನ್ಯಾಯ ಸಿಗ್ಲಿ, ಅವ್ರ ಹೋರಾಟದಲ್ಲಿ ನಾನು ಕೂಡ ಇದ್ದೀನಿ ಅಂತ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. ವಿಷ್ಣುವರ್ಧನ್ ಅವರು ಒಬ್ರು ಮೇರು ನಟ, ಹಿರಿಯ ಅಣ್ಣ, ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥವ್ರು. ಅವರ ಒಂದು ಭೂಮಿಗೆ ರಾಜಧಾನಿಯಲ್ಲಿ ಅಂಗೈ ಅಗಲ ಜಾಗ ಇಲ್ಲ ಅನ್ನೋದು ಯಾಕೋ ಸರಿ ಕಾಣಿಸ್ತಾ ಇಲ್ಲ, ಪುಣ್ಯ ಭೂಮಿಗೆ ಜಾಗ ಇಲ್ಲ ಅಂತ ಹೇಳ್ತಿರೋದು. ಸೊ ಸರ್ಕಾರ ಕೂಡಲೇ ಡಾಕ್ಟರ್ ವಿಷ್ಣು ಸರ್ ಪುಣ್ಯ ಭೂಮಿ ವಿಚಾರಕ್ಕೆ ಮಧ್ಯಪ್ರವೇಶವನ್ನ ಮಾಡಬೇಕು, ರಕ್ಷಣೆಯನ್ನ ಮಾಡಬೇಕು, ಅದಕ್ಕೆ ಏನ್ ಮಾಡ್ಬೇಕು ಆ ಕ್ರಮ ಕೈಗೊಳ್ಳಿ ಅಂತ ವಿನಂತಿ ಮಾಡ್ತೀನಿ. ಅವರ ಅಭಿಮಾನಿಗಳು ಏನು ಹೋರಾಟ ಮಾಡ್ತಾ ಇದ್ದಾರೆ, ನಿಮ್ಮ ಜೊತೆಗೆ ನಾನು ಇದ್ದೀನಿ, ಈ ವಿಷಯ ಬೇಗ ಸುಖಾಂತ್ಯವನ್ನ ಕಾಣ್ಲಿ ಅಂತ. ಇದು Dhananjay ಅವರು ಟ್ವಿಟರ್ ನಲ್ಲಿ ಹಾಕೊಂಡಂತಹ ಲೈನ್ಸ್ ಇದು. ಇಡೀ Karnataka ದ ಎಲ್ಲೆಡೆ ಹೋರಾಟ ಇದೆ, ಎಲ್ಲಾ ಕಡೆಗೆ ಅಭಿಮಾನಿಗಳಿದ್ದಾರೆ. ಈ ಹಿಂದೆನೂ ಕೂಡ ಅವರ ಜಾಗದ ವಿಚಾರಕ್ಕೆ ಅಂತ ಬಂದಾಗ ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ರು, ಯಾಕೆ ನೀವು ಜಾಗ ಕೊಡಲ್ಲ, ಯಾಕೆ ಅವ್ರು ಕನ್ನಡ ಚಿತ್ರರಂಗದಲ್ಲಿ ಆ ಅನಭಿಷಕ್ತ ದೊರೆಯಾಗಿದ್ದಿದ್ದಲ್ವಾ, ಹಿರಿಯ ನಟರಾಗಿ ಸಾಕಷ್ಟು ಸಿನಿಮಾಗಳಲ್ಲಿ ಹೆಸರು ಮಾಡಿದವರು, ಡಾಕ್ಟರೇಟ್ ಪಡೆದುಕೊಂಡವರು cinema ರಂಗದಿಂದಲೇ, ಅವ್ರಿಗೆ ನೀವು ಅವರ ಪುಣ್ಯ ಭೂಮಿಗೆ ಜಾಗನೇ ಇಲ್ಲ ಅಂತಂದ್ರೆ ಅಲ್ಲೆಲ್ಲೋ ಮೈಸೂರಿಗೆ ಹೋಗಿ ಮೈಸೂರಲ್ಲಿ ಕೊಡ್ತೀವಿ, ಕೋಟಿ ಕೋಟಿ ಖರ್ಚು ಮಾಡಿ ಸ್ಮಾರಕ ನಿರ್ಮಾಣ ಮಾಡ್ತೀನಿ ಅಂತೀರಾ. ಯಾರಿಗೂ ಗೊತ್ತಿಲ್ಲ ಅಲ್ಲೊಂದು ಸ್ಮಾರಕ ಇದೆ ಅಂತ, ಎಲ್ಲೋ ಬೆರಳೆಣಿಕೆ ಎಷ್ಟು ಜನ.
ಆ ಸ್ಮಾರಕ ಯಾವ ತರ ಇದೆ ನಿಮಗೆ ಅದು ಖುಷಿ ಕೊಡ್ಬೇಕು. ಯಾಕೆ ನಿಮಗ್ ಮಾಡಕ್ ಆಗ್ತಾ ಇಲ್ಲ? ಅವ್ರು ಕೊಟ್ಟಂತಹ ಕೊಡುಗೆ ಏನು ಅಲ್ವಾ ನಿಮಗೆ? ಸಹಿತ ಧ್ವನಿ ಎತ್ತಿದ್ದಾರೆ ಫ್ಯಾನ್ಸ್, ಧ್ವನಿ ಅಡಗಿಸಕ್ಕಾಗಲ್ಲ ನೀವು. ಯಾಕಂದ್ರೆ ಅಭಿಮಾನಿಗಳು ದಂಗೆ ಎದ್ರೆ ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೂ ಮೊದಲು ಸರ್ಕಾರ ಎಚ್ಚೆತ್ಕೊಳ್ಳಿ. ಜಾಗ ಕೇಳ್ತಾ ಇದ್ದಾರೆ ಅವರ ಪುಣ್ಯ ಭೂಮಿಯ ಸ್ಮಾರಕ ನಿರ್ಮಾಣಕ್ಕೆ.